ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ವೀಕ್ಷಕರೇ, ಈ ದಿನ ಒಂದು ಅದ್ಭುತವಾದಂತಹ ಉಪಾಯವನ್ನು ತಿಳಿಸ್ಕೊಡ್ತೇನೆ. ಬಹಳಷ್ಟು ಜನ ಗುರುಗಳೇ, ಯಾವುದೇ ಕೆಲಸ ಕಾರ್ಯ ಮಾಡಲಿಕ್ಕೆ ಹೋದರೂ ಸಹ ಯಾವುದೋ ಒಂದು ರೀತಿಯ ಅಡ್ಡಿ ಆತಂಕಗಳು ಬರ್ತವೆ. ನಾನು ಅಂದುಕೊಂಡಂತಹ ಸಮಯಕ್ಕೆ ನನ್ನ ಕೆಲಸ ಕಾರ್ಯಗಳು ಯಾವುವು ಪೂರ್ಣಗೊಳ್ತಿಲ್ಲ, ಯಾವುದಾದರೂ ಉಪಾಯವನ್ನು ತಿಳಿಸ್ಕೊಡಿ ಎಂದು ಅನೇಕರು ವಿಚಾರಣೆ ಮಾಡಿರ್ತಾರೆ. ಹಾಗೆ ನೋಡಿ, ನಿಮಗೆ ಒಂದು ಸಿಂಪಲ್ಲಾಗಿ ಒಂದು ಅರ್ಥವಾಗುವಂತಹ ರೀತಿಯಲ್ಲಿ ಹೇಳ್ತೇನೆ. ಗ್ರಹಗಳಲ್ಲಿ ಪ್ರತಿಯೊಂದು ಗ್ರಹಗಳು ಸಹ ಅವುಗಳದೇ ಆದಂತಹ ಒಂದು ಕಾರಕತ್ವವನ್ನು ವಹಿಸುತ್ತವೆ. ಈಗ ಒಂದು ರಾಜ್ಯ ಸರ್ಕಾರ ಇದ್ದಲ್ಲಿ ಆರೋಗ್ಯ ಮಂತ್ರಿಗಳು, ಹಾಗೆ ಗೃಹ ಮಂತ್ರಿಗಳು, ಫೈನಾನ್ಷಿಯಲ್ ಅಂದರೆ ಹಣಕಾಸು ಮಂತ್ರಿಗಳು ಹೇಗಿರ್ತಾರೆ, ಹಾಗೆ ಒಂದೊಂದು ಗ್ರಹಗಳು ಸಹ ಒಂದೊಂದು ವಿಚಾರಗಳಿಗೆ ಕಾರಕತ್ವವನ್ನು ವಹಿಸುತ್ತವೆ. ಧನಕಾರಕ, ಕುಟುಂಬಕಾರಕ, ಹಾಗೆ ನೋಡಿ ಕೆಲವರು ಹೇಳ್ತಾ ಇರ್ತಾರೆ ಕರ್ಮಕಾರಕ ಶನಿ, ಹೀಗೆ ಒಂದೊಂದು ಗ್ರಹಗಳು ಸಹ ಒಂದೊಂದು ಕಾರಕತ್ವವನ್ನು ವಹಿಸುತ್ತವೆ. ನಾವಿಲ್ಲಿ ಈ ದಿನ ತಿಳಿಯಲು ಹೊರಟಿರ್ತಕ್ಕಂತಹ ಈ ಒಂದು ಉಪಾಯ, ಸರ್ವಗ್ರಹಗಳೂ ಸಹ ನಮಗೆ ಅನುಕೂಲವಾಗಿದ್ದು, ಆ ಗ್ರಹಗಳ ಅನುಗ್ರಹ ಸದಾ ನಮ್ಮೊಂದಿಗಿದ್ದು, ನಾವು ಮಾಡ್ತಕ್ಕಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿಯೂ ಸಹ ಭಗವಂತನ ಸಹಕಾರ ನಮ್ಮೊಂದಿಗಿರಬೇಕಾದ್ರೆ ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ ತೋರಿಸ್ಕೊಡ್ತೇನೆ. ಈ ರೀತಿ ಒಂದು ಕೆಂಪು ದಾರವನ್ನು ತೆಗೆದುಕೊಳ್ಳಿ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲಿಯೂ ಸಹ ಭಗವಂತ ನಿಮ್ಮೊಂದಿಗಿರಬೇಕಾದ್ರೆ ತುಂಬ ಸರಳವಾಗಿರ್ತಕ್ಕಂತಹ ಉಪಾಯವನ್ನು ತೋರಿಸಿಕೊಡ್ತೇನೆ. ನೋಡಿ, ಕೆಂಪು ದಾರವನ್ನು ತೆಗೆದುಕೊಳ್ಳಿ. ಈ ರೀತಿ ದಾರದಲ್ಲಿ ಒಂದು ಗಂಟನ್ನು ಹಾಕ್ತಾ ಬನ್ನಿ. ಇದು ಒಂದು, ಮತ್ತು ಎರಡು. ಹೀಗೆ ನೀವು ಈ ದಾರದ ಮಧ್ಯಭಾಗದಲ್ಲಿ ಒಂಬತ್ತು ಗಂಟೆಗಳನ್ನು ಹಾಕಿ. ನಾವಿಲ್ಲಿ ಒಂಬತ್ತು ಗಂಟೆಗಳನ್ನು ಹಾಕ್ತಾ ಇರ್ತಕ್ಕಂತಹ ಉದ್ದೇಶ ನವಗ್ರಹಗಳ ಅನುಗ್ರಹ ಸದಾ ನಮ್ಮೊಂದಿಗಿರಬೇಕು ಅಂತ. ನೋಡಿ, ಒಂದು ಮತ್ತು ಎರಡು. ಈ ರೀತಿ ನಾವು ಈ ಕೆಂಪು ದಾರದ ಮಧ್ಯಭಾಗದಲ್ಲಿ ಒಂಬತ್ತು ಗಂಟೆಗಳನ್ನು ಹಾಕ್ಕೊಳ್ಬೇಕು. ಬಹಳ ಸರಳವಾಗಿರ್ತಕ್ಕಂತಹದ್ದು. ಈ ಒಂದು ಉಪಾಯವನ್ನು ಸ್ತ್ರೀಯರು, ಪುರುಷರು ಯಾರು ಬೇಕಾದರೂ ಪ್ರಯತ್ನ ಮಾಡಬಹುದು. ಹಾಗೆ ಬಹಳಷ್ಟು ಜನ ಕೇಳ್ತಾ ಇದ್ರಿ, ಗುರುಗಳೇ ಖರ್ಚಿಲ್ಲದೆ ಇರತಕ್ಕಂತಹ ತುಂಬ ಸರಳವಾಗಿರ್ತಕ್ಕಂತಹ ಯಾವುದಾದ್ರೂ ಉಪಾಯವನ್ನು ತಿಳಿಸ್ಕೊಡಿ, ಸದಾ ದೈವಾನುಗ್ರಹ ಇರಬೇಕು, ನಾವು ಮಾಡ್ತಕ್ಕಂತಹ ವ್ಯಾಪಾರ ಇರಬಹುದು, ಉದ್ಯೋಗ ಇರಬಹುದು, ಯಾವುದೇ ಒಂದು ಕಾರ್ಯದಲ್ಲಿಯೂ ಸಹ ಭಗವಂತ ಸದಾ ನಮ್ಮೊಂದಿಗಿದ್ದು ನಾವು ಮಾಡ್ತಕ್ಕಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ನಾವು ಜಯಗಳಿಸಬೇಕಾದ್ರೆ ಬಹಳಷ್ಟು ಶೀಘ್ರವಾಗಿ ಹಾಗೆ ತ್ವರಿತವಾಗಿ ಫಲ ಕೊಡ್ತಕ್ಕಂತಹ ಉಪಾಯ ಅಂದರೆ ಈ ರೀತಿ ಒಂದು ಕೆಂಪು ದಾರವನ್ನು ತಾವು ನಿಮ್ಮ ಬಲಗೈಗೆ ತೊಟ್ಕೊಳ್ಬೇಕು. ನೋಡಿ, ನಾವು ಈ ದಾರದ ಮಧ್ಯಭಾಗದಲ್ಲಿ ಈಗ ಒಂಬತ್ತು ಗಂಟೆಗಳನ್ನು ಹಾಕಿದ್ದೇವೆ. ಈ ರೀತಿ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂದು ಒಂಬತ್ತು, ಒಂಬತ್ತು ಗಂಟೆಗಳನ್ನು ಹಾಕಿ ಈ ದಾರವನ್ನು ತೆಗೆದುಕೊಳ್ಳಿ. ಬಹಳ ಶಕ್ತಿಯುತವಾದಂತಹ ತಂತ್ರ. ಹಾಗೆ ಈ ದಾರವನ್ನು ಈ ರೀತಿ ಒಂದು ಸುತ್ತಕೊಳ್ಳಿ. ಸುತ್ತಕೊಂಡು ನಿಮ್ಮ ದೇವರ ಕೋಣೆಯಲ್ಲಿಡಿ. ಈ ಒಂದು ಉಪಾಯವನ್ನು ಶನಿವಾರ ಸಂಜೆ ಪ್ರಯತ್ನ ಮಾಡಬೇಕಾಗಿರ್ತದೆ. ವಾರದ ಶನಿವಾರದಂದು ಈ ಉಪಾಯವನ್ನು ಪ್ರಯತ್ನ ಮಾಡಬೇಕು. ನಮಗೆ ಬೇಕಾಗಿರ್ತಕ್ಕಂತಹದ್ದು ಕೇವಲ ಒಂದು ಹಾಫ್ ಮೀಟರ್ನಷ್ಟಷ್ಟೇ. ನಮ್ಮಲ್ಲಿ ಹೆಚ್ಚಿಗೆ ಇರತಕ್ಕಂತಹ ದಾರವನ್ನು ಪಕ್ಕಕ್ಕಿಡೋಣ. ಈಗ ನಮಗೆ ಬೇಕಾಗಿರ್ತಕ್ಕಂತಹದ್ದು ಇಷ್ಟೇ. ಈ ಒಂದು ದಾರವನ್ನು ತಾವು ಬಲಗೈ ಕಟ್ಕೊಳ್ಬೇಕಾಗ್ತದೆ ಈ ರೀತಿ. ಅದು ಹೇಗೆ ಮಾಡಬೇಕು ಅನ್ನೋದನ್ನು ನಾನೀಗ ನಿಮಗೆ ಕಂಪ್ಲೀಟಾಗಿ ತೋರಿಸ್ಕೊಡ್ತೇನೆ. ತುಂಬ ಚಿಕ್ಕದಾಗಿರ್ತಕ್ಕಂತಹ ವಿಡಿಯೋನೇ ಮಾಡ್ತೇನೆ, ದಯಮಾಡಿ ಪೂರ್ತಿ ವಿಡಿಯೋವನ್ನು ನೋಡಿ. ಈಗ ನಾವು ಕೆಂಪು ದಾರದಲ್ಲಿ ಒಂಬತ್ತು ಗಂಟೆಗಳನ್ನು ಹಾಕಿದ್ದೇವೆ. ಈ ಒಂದು ಉಪಾಯವನ್ನು ಶನಿವಾರ ಸಂಜೆ ಪ್ರಯತ್ನ ಮಾಡಬಹುದು. ಆರು ಮೂವತ್ತರ ನಂತರ ನೀವು ಯಾವುದೇ ಸಮಯದಲ್ಲಾದರೂ ಪ್ರಯತ್ನ ಮಾಡ್ಬೋದು, ಸೂರ್ಯಾಸ್ತವಾದ ನಂತರ. ಮುಖ್ಯವಾಗಿ ದೇವರ ಕೋಣೆಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ದೇವರ ಫೋಟೋದ ಮುಂಭಾಗದಲ್ಲಿ ಈ ಒಂದು ದಾರವನ್ನಿಟ್ಟು ಮೊದಲಿಗೆ ನಾವು ಮಾಡ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಸಹ ಅಡ್ಡಿ ಆತಂಕಗಳು ಕಾಣ್ತಾ ಇರ್ತವೆ. ನಾವು ಅಂದ್ಕೊಂಡಿದ್ದ ಸಮಯಕ್ಕೆ ಅವು ಯಾವು ಪೂರ್ಣ ಆಗ್ತಾ ಇರಲ್ಲ. ಯಾವುದೋ ಒಂದು ಸಮಸ್ಯೆ ಬರ್ತಕ್ಕಂಥದ್ದು, ಆ ಕೆಲಸಗಳ ಅರ್ಧಕ್ಕೆ ನಿಂತು ಹೋಗ್ತಕ್ಕಂಥದ್ದು, ಬಹಳ ದಿನಗಳಿಂದ ಈಡೇರದೇ ಇರತಕ್ಕಂತಹ ಬಯಕೆಗಳು, ನಿಮ್ಮ ಮನೋವಾಂಛ ನಿಮ್ಮ ಮನೋಕಾಮನೆಗಳು, ಮನೋವಾಂಛನೆಗಳು, ನಿಮ್ಮ ಮನಸ್ಸಲ್ಲಿರ್ತಕ್ಕಂತಹ ಆಸೆಗಳು ಅದು ತ್ವರಿತವಾಗಿ ನೆರವೇರಬೇಕಾದ್ರೆ ಈ ಒಂದು ದಾರವನ್ನು ನಿಮ್ಮ ಬಲಗೈಗೆ ಕಟ್ಟಿಕೊಂಡ್ರೆ ಸಾಕು. ದೈವಾನುಗ್ರಹ, ಸರ್ವಗ್ರಹಗಳ ಅನುಗ್ರಹ, ದೈವ ಬಲ ಸದಾ ನಿಮ್ಮ ಬೆನ್ನೆ ಬೆನ್ನ ಹಿಂದೆ ಇರ್ತದೆ ಅಂತ ಹೇಳಬಹುದು. ಶನಿವಾರ ಸಂಜೆ ಕೆಂಪು ದಾರವನ್ನು ತೆಗೆದುಕೊಳ್ಳೋದು, ಒಂಬತ್ತು ಗಂಟೆನ ಹಾಕೋದು. ನಿಮ್ಮ ದೇವರ ಕೋಣೆಯಲ್ಲಿ ಅಥವಾ ನಿಮ್ಮ ದೇವರ ಕೋಣೆಯಲ್ಲಿ ಅಂದರೆ ದೇವರ ಫೋಟೋದ ಮುಂದೆ ಈ ದಾರವನ್ನಿಟ್ಟು ನಿಮ್ಮ ಇಷ್ಟದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮಗಿರ್ತಕ್ಕಂತಹ ಸಮಸ್ಯೆಗಳೆಲ್ಲ ಭಗವಂತನ ಬಳಿ ಹೇಳಿಕೊಂಡು ನಾವು ಮಾಡ್ತಕ್ಕಂತಹ ಕಾರ್ಯಗಳಲ್ಲಿ ಅಡ್ಡಿ ಆತಂಕ ಬರಲಿಕ್ಕೆ ಮುಖ್ಯವಾಗಿ ನಾವು ಯಾವುದೇ ಒಂದು ವಿಘ್ನಗಳು ಬರಬಾರ್ದು. ಸೊ ಹಾಗಾಗಿ ಮೊದಲಿಗೆ ಓಂ ಗಂಗಣಪತಿಯೇ ನಮಃ. ನಂತರ ನಾವಿದರ ಉದ್ದೇಶ ನವಗ್ರಹಗಳ ಅನುಗ್ರಹ ನಮಗಿರಬೇಕು. ನೀವು ನವಗ್ರಹ ಸ್ತೋತ್ರವನ್ನು ಓದಬಹುದು, ಅಥವಾ ನಾನೀಗ ನಿಮಗೊಂದು ತುಂಬ ಸರಳವಾಗಿರ್ತಕ್ಕಂತಹ ನವಗ್ರಹ ಸ್ತೋತ್ರವನ್ನು ತೋ ತಿಳಿಸ್ಕೊಡ್ತೇನೆ, ಅದನ್ನು ಸಹ ನೀವು ಪಠಿಸಬಹುದು. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ.
ಈ ರೀತಿ ಒಂದು ಮೂರು ಬಾರಿಯಾದರೂ ನವಗ್ರಹ ಸ್ತೋತ್ರವನ್ನು ಓದಿ. ನಂತರ ನವಗ್ರಹಗಳಲ್ಲಿ ಮುಖ್ಯವಾದಂತಹ ಗ್ರಹ, ಕರ್ಮಕಾರಕನೂ ಆದಂತಹ ಶ್ರೀ ಶನೇಶ್ವರ ಸ್ವಾಮಿಯನ್ನು ನೆನೆಸ್ಕೊಳ್ಳುತ್ತಾ ಓಂ ಶಂ ಶನೇಶ್ವರಾಯ ನಮಃ. ನಂತರ ಓಂ ನೀಲಾಂಜನೇಯ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಈ ರೀತಿ ಶನೇಶ್ವರ ಸ್ವಾಮಿಯ ಯಾವುದಾದ್ರೂ ಸ್ತೋತ್ರವನ್ನು ಸಹ ತಾವು ಪಠಿಸಬಹುದು. ನಂತರ ಏನು ಮಾಡಬೇಕು ಅಂತಂದರೆ ದಾರವನ್ನು ತೆಗೆದುಕೊಳ್ಳಿ. ನಮಗೆ ಕರ್ಪೂರದ ಅಗತ್ಯ ಇರ್ತದೆ, ಇದಕ್ಕೆ ಕರ್ಪೂರವನ್ನು ತೆಗೆದುಕೊಳ್ಳಿ. ಕರ್ಪೂರವನ್ನು ತೆಗೆದುಕೊಂಡು ನಾವು ಒಂಬತ್ತು ಗಂಟನ್ನು ಹಾಕಿಟ್ಟಿರ್ತಕ್ಕಂತಹ ದಾರವನ್ನು ಕರ್ಪೂರದ ಸುತ್ತಲೂ ಸಹ ಸುತ್ತಬೇಕು. ತೋರಿಸ್ತೇನೆ ನಾನು ನಿಮಗೆ, ಭಾಳ ಸರಳವಾಗಿ ತೋರಿಸ್ಕೊಡ್ತೇನೆ. ನಿಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ, ಬೇಗನೆ ಮುಗಿಸ್ತೇನೆ. ಕೆಂಪು ದಾರವನ್ನು ತೆಗೆದುಕೊಳ್ಳಿ, ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಬಹಳ ದಿನಗಳಿಂದ ಈಡೇರದೇ ಇರತಕ್ಕಂತಹ ನಿಮ್ಮ ಕೋರಿಕೆಗಳು, ನಿಮ್ಮ ಬಯಕೆಗಳೇನಾದರೂ ಇದ್ದರೆ ಅದನ್ನು ನಿಮ್ಮ ಇಷ್ಟ ದೇವತೆಯ ಬಳಿ ಹೇಳಿಕೊಂಡು ಒಂದು ಸಂಕಲ್ಪ ರೀತಿ ಮಾಡಿಕೊಂಡು ಕರ್ಪೂರದ ಸುತ್ತಲೂ ನಾನು ಅಂದುಕೊಂಡಿರ್ತಕ್ಕಂತಹ ಕಾರ್ಯ ನಿರ್ವಿಘ್ನವಾಗಿ ಸಕಾಲಕ್ಕೆ ಪೂರ್ಣವಾಗಬೇಕು, ಈ ರೀತಿ ನಿಮ್ಮ ಸಮಸ್ಯೆಯನ್ನು ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಕರ್ಪೂರದ ಸುತ್ತಲೂ ಮೂರು ಬಾರಿ ಸುತ್ತುತ್ತಾ, ಇಲ್ಲೇ ಸಂಕಲ್ಪ ಬಹಳ ಮುಖ್ಯ. ಯಾವುದಾದರೂ ದೊಡ್ಡ ಬಯಕೆಗಳು ಅಥವಾ ಕೆಲವರಿಗೊಂದು ಆಸೆ ಇರ್ತದೆ, ಜೀವನದಲ್ಲಿ ಒಂದು ಸ್ವಂತ ಮನೆ ಮಾಡಬೇಕು, ಸ್ವಂತ ಭೂಮಿಯನ್ನು ಖರೀದಿ ಮಾಡಬೇಕು, ಈ ರೀತಿ ಮನೆಯಲ್ಲಿ ಮನೆಯಲ್ಲಿ ಬಹಳಷ್ಟು ಹಿರಿಯರ ಆಸೆ ಇರ್ತದೆ, ನನ್ನ ಕೊನೆ ಕ್ಷಣದಲ್ಲಿ ಈ ರೀತಿಯದೊಂದು ಸಾಧನೆ ಮಾಡಬೇಕು ಅಂಥೇಳಿ. ಸೊ ಅಂತಹ ಒಂದು ಅತಿ ದಿನಗಳಿಂದ, ಬಹಳಷ್ಟು ದಿನಗಳಿಂದ ಈಡೇರ್ತಕ್ಕಂತಹ ಸಮಸ್ಯೆಗಳನ್ನು ಸಂಕಲ್ಪವನ್ನು ಮಾಡಿಕೊಂಡು ನೋಡಿ, ಯಾರಾದ್ರ ಸಹಾಯ ತೆಗೆದುಕೊಳ್ಳಿ ಮನೆಯಲ್ಲಿ ಕುಟುಂಬ ಸದಸ್ಯರದು. ಈ ರೀತಿ ಕೆಂಪು ದಾರವನ್ನು ನೋಡಿ ಬಲಗೈಗೆ ಧರಿಸಬೇಕು, ಬಲಗೈಗೆ ಧರಿಸಬೇಕು. ಈ ದಾರವನ್ನು ಧರಿಸೋದ್ರಿಂದ ಸರ್ವ ಗ್ರಹಗಳ ಅನುಗ್ರಹ ಸದಾ ನಿಮ್ಮೊಂದಿಗಿರ್ತದೆ. ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಜಯ. ಭಾಳ ಜನ ಹೇಳ್ತಾ ಇರ್ತಾರೆ, ಗುರುಗಳೇ ಕೋರ್ಟ್ ಕೇಸಲ್ಲಿ ಜಯ ಗಳಿಸಬೇಕು, ಯಾವುದಾದ್ರೂ ಉಪಾಯ ತಿಳಿಸ್ಕೊಡಿ. ಗುರುಗಳೇ ಯಾವುದೋ ಒಂದು ಪೊಲೀಸ್ ವಿಚಾರಣೆಯಲ್ಲಿದ್ದೀನಿ, ಆ ಸಮಸ್ಯೆ ನನ್ನಿಂದ ದೂರ ಆಗಬೇಕು, ಯಾವುದಾದ್ರೂ ಉಪಾಯ ತಿಳಿಸ್ಕೊಡಿ, ತಾಂತ್ರಿಕ ವಿಧಾನಗಳು ತೋರಿಸ್ಕೊಡಿ. ಹಾಗೆ ಭೂಮಿ ಖರೀದಿ ಮಾಡ್ತಾ ಇದ್ದೇನೆ, ಹಣ ಇದೆ ಆದರೆ ಸಮಯ ಕೊಡಿ ಬರ್ತಾ ಇಲ್ಲ. ಹಣ ಇರ್ತದೆ, ಪ್ರತಿಯೊಂದು ಅವಕಾಶ ಇದೆ, ಆದರೆ ಆ ಸಮಯ ಕೂಡಿ ಬರ್ತಾ ಇರಲ್ಲ. ಅಂತಹ ಸಮಸ್ಯೆಗಳಿಗೆ ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ ಈ ತಾಂತ್ರಿಕ ದಾರವನ್ನು ಧರಿಸೋದ್ರಿಂದ ದೈವ ಬಲ ಸದಾ ನಿಮ್ಮ ಬೆನ್ನ ಹಿಂದೆ ಇರ್ತದೆ. ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸಹ ಆ ಭಗವಂತ ನಿಮ್ಮೊಂದಿಗೆ ಸಹಕರಿಸ್ತಾನೆ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸ್ತೇನೆ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.